ಪ್ರೀತಿಯ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ. ಮೊದಲಿಗೆ ಮೊದಲನೇ ಪ್ರಶ್ನೆ ನೋಡ್ರಿ. ಒಬ್ಬ ಸರ್ಕಸ್ಸಿನ ಕಲಾವಿದನು ನೇರ ಸ್ತಂಭದಿಂದ ಹಿಗ್ಗಿಸಿ ನೆಲಕ್ಕೆ ಕಟ್ಟಿರುವ 20 ಮೀಟರ್ ಉದ್ದದ ಹಗ್ಗದ ಮೇಲೆ ಹತ್ತುತ್ತಿದ್ದಾನೆ. ನೆಲದೊಂದಿಗೆ ಹಗ್ಗದ ನಡುವಿನ ಕೋನವು 30 ಡಿಗ್ರಿ ಆದರೆ ಸ್ತಂಭದ ಎತ್ತರವನ್ನು ಕಂಡುಹಿಡಿಯಿರಿ ಅಂತಿದೆ. ಇಲ್ಲಿ ಚಿತ್ರವನ್ನು ಅವರೇ ಕೊಟ್ಟಿದ್ದಾರೆ. ಇಲ್ಲಿ 30 ಡಿಗ್ರಿ ಕೋನ, ಇಲ್ಲಿ ಹಗ್ಗ ಏನಿದೆ ನೆಲಕ್ಕೆ ಕಟ್ಟಿರುವ ಹಗ್ಗ, ಇದು ಒಂದು ಸ್ತಂಭ, AB ಅನ್ನೋದೇನಾಗಿದೆ ಸ್ತಂಭ ಆಗಿದೆ. ನೆಲಕ್ಕೆ ಕಟ್ಟಿರುವ ಹಗ್ಗ ಎಷ್ಟು ಮೀಟರ್ ಇದೆ? 20 ಮೀಟರ್ ಇದೆ. ಆದರೆ ಸ್ತಂಭದ ಎತ್ತರ ಅಂದರೆ AB ಎಷ್ಟು, AB ಎಷ್ಟು ಎಂದು ಕಂಡುಹಿಡಿಬೇಕು. ಇಲ್ಲಿ ಚಿತ್ರ ಅವರೇ ಕೊಟ್ಟಿರೋದ್ರಿಂದ ನಾವು ಹಾಕಿಕೊಳ್ಳುವ ಅವಶ್ಯಕತೆ ಇಲ್ಲ, ನೇರವಾಗಿ ನಾವು ಬಿಡಿಸೋಣ. ತ್ರಿಭುಜ ಈ ಕಂಡುಹಿಡಿಬೇಕಾದದ್ದು ಏನಿದೆ ನಮ್ಮದು AB ಆಗಿರೋದ್ರಿಂದ ಈ ಒಂದು ಕೋನವನ್ನು ನೋಡಿದಾಗ ಈ ಕೋನಕ್ಕೆ ಅಭಿಮುಖ ಬಾಹು ಯಾವುದಾಗುತ್ತೆ? AB. ಅಂದರೆ ಕಂಡುಹಿಡಿಬೇಕಾದದ್ದು ಅಭಿಮುಖ ಬಾಹು ಆಗಿರೋದ್ರಿಂದ ವಿಕರ್ಣ ಕೊಟ್ಟಿದ್ದಾರೆ ಅಂದಮೇಲಿಂದ ಇಲ್ಲಿ ಅನುಪಾತ ಏನು ಬರುತ್ತೆ ಅಂದರೆ ಸೈನ್ ತಗೋಬೇಕಾಗುತ್ತೆ. ಯಾವ ಕೋನ ತಗೋಬೇಕಾಗುತ್ತೆ? ಸೈನ್. ತ್ರಿಭುಜ ABC ಬರಿತಾ ಹೋಗೋಣ. ತ್ರಿಭುಜ ABC ಕೋನ C is equal to 30 degree. ಕೋನ C 30 degree ಆಗಿದೆ. AB ಸ್ತಂಭದ ಎತ್ತರವಾಗಿದೆ. ಇದನ್ನೇ ನಾವು ಕಂಡುಹಿಡಿಬೇಕೀಗ. ಆದ್ದರಿಂದ tan 30 degree, sorry sine 30 degree, sine 30 degree is equal to AB divided by AC. ಪಿಕ್ಚರನ್ನು ನೋಡಿದಾಗ ಇಲ್ಲೇನಿದೆ, ಇದು 20 ಮೀಟ್ರ್ ಇದೆ, ABC ಇದು 30 ಡಿಗ್ರಿ ಇದೆ. AB ಕಂಡುಹಿಡಿಬೇಕು. ಆದ್ದರಿಂದ ಈಗ ಸೈನ್ 30 ಅಂತಂದರೆ ಬೆಲೆ ಎಷ್ಟು? ಸೈನ್ 30 ಅಂತಂದರೆ 1/2 ಆಗುತ್ತೆ. AB divided by AB ಗೊತ್ತಿಲ್ಲ, ಅದೇ ಕಂಡುಹಿಡಿಬೇಕು. AC ಎಷ್ಟು ಕೊಟ್ಟಿದ್ದಾರೆ? 20 ಕೊಟ್ಟಿದ್ದಾರೆ.
ನಂತರ ಈಗೇನು ಮಾಡೋಣ? ಓರೆ ಗುಣಾಕಾರ ಮಾಡೋಣ. ನಮಗೆ ಕಂಡುಹಿಡಿಬೇಕಾದದ್ದು ಎ ಬಿ. ಎ ಬಿಯನ್ನು ಅಷ್ಟೇ ನಾನು ಬಲಗಡೆ ಉಳಿಸ್ಕೋತೀನಿ. ಇದನ್ನು 20ನ್ನು ಎಡಗಡೆ ತಂದಾಗ ಛೇದದಲ್ಲಿದ್ದದ್ದೇನಾಗುತ್ತೆ? ಅಂಶಕ್ಕೆ ಬರುತ್ತೆ. ಎರಡು ಒಂದಲೇ ಎರಡು ಹತ್ತಲೆ ಅಂದಾಗ AB is equal to ಎಷ್ಟು ಮೀಟ್ರ್ ಆಯಿತು? 10 ಮೀಟರ್. ಇದು ಸ್ತಂಭದ ಎತ್ತರ, ಸ್ತಂಭದ ಎತ್ತರವಾಯಿತು. ಸ್ತಂಭದ ಎತ್ತರ ಎಷ್ಟು? 10 ಮೀಟರ್. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡಿ. ಎರಡನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ? ಬಿರುಗಾಳಿಗೆ ಸಿಕ್ಕಿ ಒಂದು ಮರವು ಮುರಿದು ನೆಲಕ್ಕೆ ತಾಗಿದಾಗ, ನೋಡಿ, ಒಂದು ಗಿಡ ಇದೆ, ಒಂದು ಗಿಡ ಇದೆ, ಹೌದಾ? ಈ ಗಿಡ ಏನಾಗುತ್ತೆ? ಮುರಿದು ಕೆಳಗೆ ಬೀಳುತ್ತೆ. ಇಲ್ಲಿಂದ ಮುರಿದು ಬಿತ್ತು ಅಂತಂದರೆ ನೋಡ್ಕೊಳ್ರಿ, ಇಲ್ಲಿಂದ ಮುರಿದು ಬಿತ್ತು ಅಂದರೆ ಈ ರೀತಿ ಬೀಳುತ್ತೆ. ಇದು ಮೇಲಿನ ಅಂಶ ಏನಾಗುತ್ತೆ? ಇಲ್ಲಿ ಬರುತ್ತೆ, ಹೌದಾ? ಕೆಳಗಡೆ ಬಿದ್ದಾಗ, ಕೆಳಗಡೆ ಮುರಿದು ಬಿದ್ದಾಗ ನೆಲದೊಂದಿಗೆ ತಾಗಿದ ಕೋನ ಎಷ್ಟು ಡಿಗ್ರಿ ಇದೆ? 30 ಡಿಗ್ರಿ. ನೆಲದೊಂದಿಗೆ 30 ಡಿಗ್ರಿ ಉಂಟು ಮಾಡ್ತಾ ಇದೆ. ಮರದ ತುದಿಯು ಮರದ ಬುಡದಿಂದ 8 ಮೀಟರ್ ದೂರದಲ್ಲಿ, ಇದು ಎ ಬಿ, ಇದು ಸಿ, ಹೌದಾ? 8 ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗಿದೆ. ಹಾಗಾದರೆ ಮುರಿದು ಬೀಳುವ ಮುನ್ನ ಮರದ ಎತ್ತರ ಎಷ್ಟಿತ್ತು? ನೋಡ್ರಿ, ಈ ಮರದ ಎತ್ತರ ಅಂತಂದಾಗ ಏನಾಗುತ್ತೆ ಅಂದರೆ, ಮರದ ಎತ್ತರ ಇದು ಮುರಿದು ಬಿಡೋ ಮುಂದಡೆ ಎಷ್ಟಿತ್ತು? ಬಿ ಮತ್ತು ಸಿ ಇಲ್ಲಿ ತನ ಇತ್ತದು, ಹೌದಾ? ಮುರಿದು ಬಿದ್ದಾಗ ಇದು ಏನಾಗುತ್ತೆ? ಈ ಪಾರ್ಟ್ ಕೆಳಗೆ ಬಂದಿರುತ್ತೆ. ಅಂದಾಗ ಇದು ಪ್ಲಸ್ ಇದಾಗುತ್ತೆ. ಮರದ ಎತ್ತರ is equal to AB plus AC ಆಗುತ್ತೆ. ಮರದ ಎತ್ತರ AB plus AC ಆಗುತ್ತೆ. ನಮಗೆ ಕೊಟ್ಟಿರುವಂಥ ಅಂಶ ಇಷ್ಟಿದೆ. ಈಗ ನಾವೇನೇನು ಕಂಡುಹಿಡಿಬೇಕಂದ್ರೆ ಮರದ ಎತ್ತರ ಕಂಡುಹಿಡಿಬೇಕಾಗಿದೆ. ಮೊದಲಿಗೆ ನಾವೇನು ಮಾಡೋಣ? ಇಲ್ಲಿ ನಾನು ಎ ಬಿಯನ್ನು ಕಂಡುಹಿಡಿತೀನಿ. ಫಸ್ಟಿಗೆ ಎ ಬಿಯನ್ನು ಕಂಡುಹಿಡಿದಾಗ ಇಲ್ಲಿ ನೋಡ್ರಿ, ಎ ಬಿ ಕಂಡುಹಿಡಿಬೇಕಂದ್ರೆ ಅಪೋಸಿಟ್ ಡಿವೈಡೆಡ್ ಬೈ ಅಡ್ಜಸೆಂಟ್ ಅಥವಾ ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಬಾಹು. ಯಾವ ಕೋನ ತಗೋಬೇಕಾಗುತ್ತೆ ನಾವು? Tan 30 degree. Tan 30 degree is equal to AB divided by BC. Tan 30 ಅಂದರೆ ಎಷ್ಟು? ಟ್ಯಾನ್ 30 ಅಂತಂದಾಗ ಎಷ್ಟಾಗುತ್ತೆ ಅಂತಂದರೆ, ಟ್ಯಾನ್ 30 ಅಂತಂದಾಗ 1 divided by root 3, right? AB ಗೊತ್ತಿಲ್ಲ, ಎ ಬಿ ಹಾಗೆ ಇಡೋಣ. ನೆಕ್ಸ್ಟ್ ಬಿ ಸಿ ಎಷ್ಟಿದೆ? 8 ಇದೆ, ಹೌದಾ? ಈ 8ನ್ನು ನಾನು ಎಡಗಡೆ ಒಯ್ತಾ ಇದ್ದೀನಿ. ಏನಾಗುತ್ತೆ? ಛೇದ ಇದ್ದದ್ದೇನಾಗುತ್ತೆ? ಅಂಶಕ್ಕೆ ಬರುತ್ತೆ. 8 ಡಿವೈಡೆಡ್ ಬೈ ರೂಟ್ 3 ಆಯಿತು. ಇನ್ನು ಎ ಸಿಯನ್ನು ಕಂಡುಹಿಡಿಯೋಣ. ಎ ಸಿ ಕಂಡುಹಿಡಿಬೇಕಾದಾಗ, ಎ ಸಿ ಅಂದರೆ ವಿಕರ್ಣ ಆಗುತ್ತೆ. ಇಲ್ಲಿ ವಿಕರ್ಣ ಕಂಡುಹಿಡಿಬೇಕಂದ್ರೆ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ ಯಾವ ಕೋನವನ್ನು ಸೂಚಿಸ್ತದ ಅಂತಂದಾಗ ಇದು ಕಾಸ್ 30.
Cos 30 degree. Cos 30 degree is equal to ಪಾರ್ಶ್ವಬಾಹು ಯಾವುದಾಗುತ್ತೆ? BC divided by AC. BC divided by AC ಅಂದಾಗ ಕಾಸ್ 30 ಅಂತಂದರೆ ಬೆಲೆ ಏನಿದೆ ನಮ್ಮದು? √3 by 2. BC 8, AC ಗೊತ್ತಿಲ್ಲ, ಹೌದಾ? ಎ ಸಿಯನ್ನು ಹಾಗೆ ಬರೆದುಕೊಳ್ಳೋಣ. ಈಗ ಇದನ್ನು ಎಡಗಡೆ ಇದ್ದದ್ದು ಬಲಗಡೆ ಒಯ್ತಾ ಇದ್ದೀನಿ, ಬಲಗಡೆ ಇದ್ದಿದ್ದು ಎಡಗಡೆ ಒಯ್ತಾ ಇದ್ದೀನಿ. ಇದೇನಾಗುತ್ತೆ? ಇಲ್ಲಿ ಬರುತ್ತೆ. ಎ ಸಿ is equal ಇದು ಛೇದದಲ್ಲಿ ಬರುತ್ತೆ 8 into 2 divided by √3. ನೋಡ್ರಿ, ಇದು ಈ ಕಡೆ ಬರುತ್ತೆ. ಇದೇನಾಗುತ್ತೆ? ಅಂಶ ಇದ್ದದ್ದು ಛೇದ, ಛೇದ ಇದ್ದದ್ದು ಅಂಶ. ಎಂಟೆರಡಲೆ 16. AC is equal to 16 divided by √3. ನಮ್ದೇನಿದೆ? ಮರದ ಎತ್ತರ ಬೇಕಾಗಿದೆ. ಮರದ ಎತ್ತರ ಅಂದಾಗ ಮರದ ಎತ್ತರ is equal to ಏನೇನಿದೆ? AB plus AC. AB ಅಂತಂದರೆ ಎಷ್ಟಿದೆ ನಮಗೆ? 8 ಡಿವೈಡೆಡ್ ಬೈ √3. AC ಎಷ್ಟಿದೆ? 16 ಡಿವೈಡ್ ಬೈ √3. ನೋಡ್ಕೊಳ್ರಿ, ಅಂಶಗಳು ಸಾರಿ ಛೇದಗಳು ಸಮನಾಗಿದ್ದಾಗ ಅಂಶಗಳು ಚಿಹ್ನೆಗನುಗುಣವಾಗಿ ಪ್ಲಸ್ ಇದ್ದರೆ ಕೂಡಿಸ್ರಿ, ಮೈನಸ್ ಇದ್ದರೆ ಕಳೆಯೋಣ. 8 ಪ್ಲಸ್ 16 ಡಿವೈಡ್ ಬೈ √3. ಎಂಟರಲ್ಲಿ 13ನ್ನು ಕೂಡಿಸಿ, ಎಂಟರಲ್ಲಿ 16ನ್ನು ಕೂಡಿಸಿದಾಗ ಎಷ್ಟಾಗುತ್ತೆ? ಇದು 24 ಡಿವೈಡ್ ಬೈ √3. ಇದು ಛೇದದಲ್ಲಿ √3 ಇರೋದ್ರಿಂದ ನಾನು ಒಂದು ಬಾರಿ ಅಂಶಕ್ಕೂ ಗುಣಿಸ್ತೀನಿ, ಒಂದು ಬಾರಿ ಛೇದಕ್ಕೂ ಗುಣಿಸ್ತೀನಿ. √3 into √3 is equal to 24 √3 divide by √3 into √3 ಗುಣಿಸಿದಾಗ ಕೇವಲ 3 ಉಳಿಯುತ್ತೆ. ಮೂರು ಒಂದಲೇ ಮೂರು, ಮೂರು ಎಂಟ್ಲೆ 24, ಅಂದರೆ 8 √3. ಇದು ಏನಾಗುತ್ತೆ ಅಂತಂದರೆ ಮರದ ಎತ್ತರ. ಮರದ ಎತ್ತರ 8 √3. ಒಂದು ವೇಳೆ ರೂಟ್ ಮೂರರ ಬೆಲೆಯನ್ನು ಅವ್ರು ಏನಾದರೂ ಕೊಟ್ಟಿದ್ರು ಅಂತಂದರೆ ಅದನ್ನು ನಾವೇನು ಮಾಡಬೇಕು? ರೂಟ್ ಮೂರರ ಬೆಲೆ ಹಾಕ್ಕೊಂಡು 8ಕ್ಕೆ ಗುಣಿಸ್ಬಹುದು. ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿ, ಏನು ಕೊಟ್ಟಿದ್ದಾರೆ? ಗುತ್ತಿಗೆದಾರರೊಬ್ಬರು ಉದ್ಯಾನವನದಲ್ಲಿ ಮಕ್ಕಳಿಗಾಗಿ ಎರಡು ಜಾರುಬಂಡೆಗಳನ್ನು ಸ್ಥಾಪಿಸಲು ಯೋಜಿಸುತ್ತಾರೆ. 5 ವರ್ಷದ ಕೆಳಗಿನ ಮಕ್ಕಳಿಗೆ ಇಳಿಜಾರು ಸುಮಾರು 1.5 ಮೀಟರ್ ಎತ್ತರ ಮತ್ತು ನೆಲಕ್ಕೆ 30 ಡಿಗ್ರಿ. ಇದರ ತಕ್ಕಂತೆ ಚಿತ್ರವನ್ನು ನಾವು ಹಾಕೋಣ. 5 ವರ್ಷದ ಮಕ್ಕಳಿಗೆ ಚಿತ್ರ ಏನು ಬೇಕು? ಇದ್ರದ್ದು ಎತ್ತರ ಎಷ್ಟಿದೆ? 1.5 ಅಂತ ಹೇಳಿದ್ದಾರೆ. ಇದಕ್ಕೊಂದು ಲಂಬಕೋನ ತ್ರಿಭುಜ ಹಾಕೊಂಡು ಬಿಡೋಣ. ನೆಕ್ಸ್ಟು ಓರೆ ಕೋನ ಎಷ್ಟಿದೆ? 30 ಡಿಗ್ರಿ. 30 ಡಿಗ್ರಿ ABC ಅಂತ ಕೊಡ್ತೀವಿ. ಇನ್ನು ಹಿರಿಯ ಮಕ್ಕಳಿಗೆ ಜಾರುಬಂಡೆ, ಹಿರಿಯ ಮಕ್ಕಳಿಗೆ ಎಷ್ಟಿದೆ ಜಾರುಬಂಡೆ? 3 ಮೀಟರ್ ಇದೆ.
ಹಿರಿಯ ಮಕ್ಕಳಿಗೆ ಜಾರುಬಂಡೆ 3 ಮೀಟರ್ ಎತ್ತರ. ಇದನ್ನು PQR ಅಂತ ಕೊಡೋಣ. 3 ಮೀಟರ್ ಎತ್ತರ, ಓರೆ ಕೋನ ಎಷ್ಟಿದೆ? 60 ಡಿಗ್ರಿ ಇದೆ. ಹಾಗಾದರೆ ಆ ಎರಡು ಸಂದರ್ಭಗಳಲ್ಲಿ ಜಾರುಬಂಡೆಯ ಉದ್ದ ಎಷ್ಟು ಅಂದರೆ AC ಕಂಡುಹಿಡಿಬೇಕು. ನೆಕ್ಸ್ಟ್ ಏನು ಮಾಡಬೇಕು? PR ಕಂಡುಹಿಡಿಬೇಕು. ಇಲ್ಲಿ ನೋಡ್ರಿ, ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಅಂತಂದಾಗ ನಾವೇನು ಮಾಡಬೇಕು? ಯಾವುದು ತಗೋಬೇಕು? ಸೈನ್ 30. ಇದು 5 ವರ್ಷದ ಒಳಗಿನ ಮಕ್ಕಳು, 5 ವರ್ಷದ ಒಳಗಿನ ಮಕ್ಕಳಿಗಾಗಿ, ಹೌದಾ? Sine 30 is equal to AB divided by AC. Sine 30 ಅಂದರೆ ಬೆಲೆ ಎಷ್ಟಿದೆ? 1/2 ಇದೆ. 1/2. AB ಎಷ್ಟಿದೆ? 1.5 divided by AC. ಈಗ ಓರೆ ಗುಣಾಕಾರ ಮಾಡೋಣ. 2 ಇಲ್ಲಿ ಬರುತ್ತೆ, AC ಇಲ್ಲಿ ಅಂಶಕ್ಕೆ ಹೋಗುತ್ತೆ. ಅಂದಾಗ AC is equal to 1.5 into 2. ಎರಡು ಐದಲೇ 10, ಕೈಲ ಬಂತು 1, ಎರಡು ಒಂದಲೇ ಎರಡು, ಒಂದು ಮೂರು, 3.0 ಅಂದರೆ 3 ಮೀಟ್ರ್ ಆಯಿತು. ಮೀಟ್ರ್ ಕೊಟ್ಟರೆ ಮೀಟ್ರ್, ಸೆಂಟಿಮೀಟ್ರ್ ಕೊಟ್ಟರೆ ಸೆಂಟಿಮೀಟರ್. ಇನ್ನು ಇನ್ನೊಂದು ಚಿತ್ರವನ್ನು, ಇನ್ನೊಂದು ಜಾರುಬಂಡೆಯನ್ನು ನೋಡಿದಾಗ ಇಲ್ಲಿ ಸಹ ಏನಿದೆ? PR ಕಂಡುಹಿಡಿಬೇಕು. ಇಲ್ಲಿ ಏನು ತಗೋಣ? Sine 60 degree. Sine 60 degree is equal to PQ divided by PR. Sine 60 ಅಂತಂದರೆ √3/2 ಇದೆ. PQ ಅಂತಂದರೆ 3 ಇದೆ. PR ಕಂಡುಹಿಡಿಬೇಕು, ರೈಟ್? PR ಅನ್ನು ಈ ಕಡೆ ಒಯ್ತಾ ಇದ್ದೀನಿ. PR into √3 is equal to 3 into 2. PR is equal to 3 into 2 divided by √3, right? ಇದನ್ನು 3 into √3 into √3 into 2 divided by √3 ಅಂದರೆ ಮೂರರಲ್ಲಿ ಯಾವಾಗಲೂ ಎರಡು ರೂಟ್ ಮೂರುಗಳು ಇರ್ತವೆ. ಆದ್ದರಿಂದ ಒಂದು ರೂಟ್ ಮೂರು, ಒಂದು ರೂಟ್ ಮೂರು ಕ್ಯಾನ್ಸಲ್ ಆಯಿತು. 2 √3 ಮೀಟ್ರ್ ಆಯಿತು. ಸಪೋಸ್ ಇವರು ಏನಾದರೂ ನಿಮ್ಗೆ ರೂಟ್ ಮೂರರ ಬೆಲೆಯನ್ನು ಕೊಟ್ಟಿದ್ದಾರೆ, ಅದನ್ನೇನು ಮಾಡಿ ಫಿಲ್ಲಪ್ ಮಾಡ್ಕೋಬೋದು. ಇಲ್ಲಿ ರೂಟ್ ಮೂರರ ಬೆಲೆ ಏನು ತೊಗೋಬೋದು ಅಂದರೆ 2 into 1.73, 1.73 ಅಂದರೆ ನೋಡ್ರಿ, ಎರಡು ಮೂರಲೇ ಆರು, ಎರಡು ಏಳೆ 14, ಕೈಲ ಬಂತು ಒಂದು, ಎರಡು ಒಂದಲೇ ಎರಡು, ಮೂರು, 3.46 ಮೀಟ್ರ್ ಆಗುತ್ತೆ. ಇದು ಏನು ದೊಡ್ಡವರಿಗಾಗಿ, ಇದು ದೊಡ್ಡ ಮಕ್ಕಳಿಗಾಗಿ ಕಟ್ಟಿಸಿದಂತಹ ಒಂದು ಜಾರುಬಂಡೆ. ಇನ್ನು ನಾಲ್ಕನೆಯ ಲೆಕ್ಕವನ್ನು ನೋಡೋಣ.
ಇಲ್ಲಿ ನೋಡಿ, ನಾಲ್ಕನೇ ಲೆಕ್ಕ. ಗೋಪುರದ ಪಾದದಿಂದ 30 ಮೀಟರ್ ದೂರದ ನೆಲದ ಮೇಲಿನ ಒಂದು ಬಿಂದುವಿನಿಂದ, ಗೋಪುರದ ಪಾದದಿಂದ ಎಷ್ಟಿದೆ? 60 ಮೀಟರ್. ಗೋಪುರದ ಪಾದದಿಂದ 30 ಮೀಟರ್, ಸಾರಿ, 30 ಮೀಟರ್. ಒಂದು ಗೋಪುರ ಹಾಕ್ತಾ ಇದ್ದೀನಿ. ಇದರ ಪಾದದಿಂದ ಎಷ್ಟಿದೆ? 30 ಮೀಟರ್. 30 ಮೀಟರ್ ದೂರದ ನೆಲದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ತುದಿಯನ್ನು ನೋಡಿದಾಗ, ಇಲ್ಲಿಂದ ಗೋಪುರದ ತುದಿಯನ್ನು ಮೇಲೆ ಎತ್ತಿ ನೋಡ್ತಾರೆ, ಎಷ್ಟು ಡಿಗ್ರಿ ಉಂಟಾಗುತ್ತೆ ಉನ್ನತ ಕೋನ? ಉನ್ನತ ಕೋನ ಎಷ್ಟಾಗುತ್ತೆ? 30 ಡಿಗ್ರಿ ಅಂದಮೇಲೆ ಇಲ್ಲೇನಾಗುತ್ತೆ? 30 ಡಿಗ್ರಿ. ಆದರೆ ಗೋಪುರದ ಎತ್ತರ ಎ ಬಿ ಬೆಲೆ ಕಂಡುಹಿಡಿಬೇಕು. ಇದು ಗೋಪುರ, ಇದೇನಾಗುತ್ತೆ? ಗೋಪುರ. ಗೋಪುರದ ಎತ್ತರ ಕಂಡುಹಿಡಿಬೇಕು. ಇಲ್ಲಿ ಕೋನ ಕೊಟ್ಟಿದ್ದಾರೆ. ಇಲ್ಲೇನಿದೆ? ಪಾದ. ಇದು ಈ ಕೋನವನ್ನು ಗುರುತಿಸಿದಾಗ ಅಭಿಮುಖ ಬಾಹು ಯಾವುದಾಗುತ್ತೆ? ಎ ಬಿ ಆಗುತ್ತೆ. ನಂತರ ಇದೇನಾಗುತ್ತೆ? ಇದು ಪಾರ್ಶ್ವಬಾಹು ಆಗುತ್ತೆ. ಆದ್ದರಿಂದ ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು ಯಾವ ಕೋನದಲ್ಲಿ ಬರ್ತದೆ ಅಂದ್ರೆ ಟ್ಯಾನ್ ತೀಟಾ. ತ್ರಿಭುಜ ಎ ಬಿ ಸಿಯಲ್ಲಿ ಪೂರ್ತಿಯಾಗಿ ಬರಿಬೇಕು. ಎ ಬಿ ಏನಾಗಿದೆ? ಗೋಪುರ. ಗೋಪುರ ಇದರ ಎತ್ತರವನ್ನೇ ಕಂಡುಹಿಡಿಬೇಕು. ಕ್ವಶನ್ ಮಾರ್ಕ್ ಹಾಕೊಳ್ಳೋಣ. ಆದ್ದರಿಂದ tan 30 degree is equal to AB divided by BC, AB divided by BC. Tan 30 ಅಂದರೆ ಈಗಾಗಲೇ ಹೇಳಿದೆ, 1 divided by root 3. AB ಎಷ್ಟಿದೆ ಗೊತ್ತಿಲ್ಲ, ಅದನ್ನೇ ಕಂಡುಹಿಡಿಬೇಕು, ಹೌದಾ? ಬಿ ಸಿ ಎಷ್ಟಿದೆ? 30 ಡಿಗ್ರಿ. ಈ 30ನ್ನು ನಾನು ಎಡಗಡೆ ಒಯ್ತಾ ಇದ್ದೀನಿ. ಛೇದದಲ್ಲಿದ್ದದ್ದೇನಾಯಿತು? ಅಂಶಕ್ಕೆ ಬರುತ್ತೆ. Divide by root 3 is equal to AB. ಈ ಇದನ್ನು ಎಡಗಡೆ ಇದ್ದದ್ದು ಬಲಗಡೆ ಬರ್ಕೋತಾ ಇದ್ದೀನಿ, ಬಲಗಡೆ ಇದ್ದದ್ದನ್ನು ಎಡಗಡೆ ಬರಿತಾ ಇದ್ದೀನಿ. 30 ಅಂದರೆ ಇದು 30ನ್ನು ಹೆಂಗೆ ಬರಿಬೋದು ಅಂದರೆ ಮೂರು ಹತ್ತಲೇ 30. ಇದನ್ನು ನಾನು ಯಾಕೆ ಈ ರೀತಿ ಬರೆದೆ ಅಂದರೆ ಕೆಳಗಡೆ ಛೇದದಲ್ಲಿ ರೂಟ್ 3 ಇರೋದ್ರಿಂದ ಆ ರೀತಿ ಬರೆದಿದ್ದೇನೆ. ಮೂರರಲ್ಲಿ ರೂಟ್ 3 ಇಂಟು ರೂಟ್ 3 ಇಂಟು 10 divided by root 3. ಈ ರೂಟ್ 3 ಈ ರೂಟ್ 3 ಕ್ಯಾನ್ಸಲ್, 10 ಇಂಟು ರೂಟ್ 3 ಮೀಟರ್. ಅಥವಾ ಇದನ್ನು ಏನು ಮಾಡ್ಬೋದು? 10 ಇಂಟು ರೂಟ್ 3 ಅಂತಂದರೆ ಏನಿದೆ? 1.73 ಇದೆ. ಇದಕ್ಕೂ ಗುಣಿಸಿ ಸಹ ನೀವೇನು ಮಾಡ್ಬೋದು? ಬರಿಬೋದು. ಎಷ್ಟಾಗುತ್ತೆ ಅಂತಂದರೆ ಈ 10ನ್ನು ನಾವು ಈಗ ಗುಣಿಸಿದಾಗ ಎಷ್ಟಾಗುತ್ತೆ? 0.1 ಆದ ನಂತರ 0.1 ಈ ಕಡೆ ಬರುತ್ತೆ, ಅಂದರೆ 17.3 ಮೀಟರ್, 17.3 ಮೀಟರ್ ಆಗುತ್ತೆ. ಇನ್ನು ನೆಕ್ಸ್ಟ್ ನೋಡ್ರಿ, ಐದನೇ ಪ್ರಶ್ನೆ ಏನಿದೆ? ಗಾಳಿಪಟವೊಂದು ನೆಲದ ಮೇಲಿನಿಂದ 60 ಮೀಟರ್ ಎತ್ತರದಲ್ಲಿ ಹಾರಾಡುತ್ತಿದೆ. ಮೊದಲು ಚಿತ್ರ ಹಾಕೊಳ್ಳೋಣ. ಚಿತ್ರ ಹಾಕೊಂಡಾಗ ಮಾತ್ರ ನಮಗೇನಾಗುತ್ತೆ, ಲೆಕ್ಕ ಬಿಡಿಸಲು ಈಸಿ ಆಗುತ್ತೆ. ಪ್ರಶ್ನೆಗೆ ತಕ್ಕಂತೆ ಚಿತ್ರವನ್ನು, ಆಕೃತಿಯನ್ನು ನಾವು ರಚಿಸಬೇಕು. ಗಾಳಿಪಟವೊಂದು ನೆಲದ ಮೇಲಿನಿಂದ ಎಷ್ಟು ಮೀಟರ್ದಲ್ಲಿ? 60 ಮೀಟರ್. AB ಅಂತ ಕೊಟ್ಕೊಳ್ಳೋಣ, ಹೆಸರು ಬೇಕಾದ ಕೊಟ್ಕೋಬಹುದು. 60 ಮೀಟರ್ ಎತ್ತರದಲ್ಲಿ ಹಾರಾಡುತ್ತಿದೆ. ದಾರವನ್ನು ತಾತ್ಕಾಲಿಕವಾಗಿ ಕಟ್ಟಲಾದ ನೆಲದ ಮೇಲಿನ ಒಂದು ಬಿಂದುವಿನಲ್ಲಿ ಗೂಟಕ್ಕೆ ಕಟ್ಟಿದೆ. ಇಲ್ಲಿಂದ ಕಟ್ಟೈತಿದೆ ದಾರ, ಹೌದಾ? ಇಲ್ಲಿಂದ ಈ ರೀತಿ ಮಾಡ್ಕೊಳ್ಳೋಣ. ಕಟ್ಟಲಾಗಿದೆ. ಕಟ್ಟಿದ ದಾರವು ನೆಲದೊಂದಿಗೆ ಎಷ್ಟು ಡಿಗ್ರಿ ಮಾಡ್ಕೊಳ್ತಾ ಇದೆ? 60 ಡಿಗ್ರಿ ಮಾಡ್ಕೊಳಕತ್ತದ. ದಾರವು ಸಡಿಲವಾಗಿಲ್ಲವೆಂದು ಭಾವಿಸಿ ದಾರದ ಉದ್ದ, ಇದು 90 ಡಿಗ್ರಿ ಆದರೆ ದಾರದ ಉದ್ದ AC ಕಂಡುಹಿಡಿಬೇಕು. ದಾರದ ಉದ್ದ ಕಂಡುಹಿಡಿಬೇಕಂದ್ರೆ ನೋಡ್ರಿ, ಈ ಕೋನ ತಗೊಂಡಿರೋದ್ರಿಂದ ಇದು ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಅಂತಂದಾಗ ಏನು ತಗೋತೀವಿ ನಾವು? ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಅಂತಂದಾಗ ಸೈನ್ ತಗೋಬೇಕಾಗುತ್ತೆ. ಸೈನ್ ಅಂತಂದಾಗ ಇಲ್ಲಿ ಕೋನ ಏನು ಕೊಟ್ಟಿದ್ದಾರೆ? Sine 60 degree. Sine 60 degree is equal to AB divided by AC. AB ಎಷ್ಟಿದೆ? 60 ಮೀಟ್ರ್ ಇದೆ. AC ಗೊತ್ತಿಲ್ಲ, ಹಾಗೆ ಇಟ್ಕೊಳ್ಳೋಣ. ಸೈನ್ 60 ಅಂತಂದರೆ √3/2. ಈಗ ಓರೆ ಗುಣಾಕಾರವನ್ನು ಮಾಡೋಣ. √3 ಇಂಟು AC ಅಥವಾ ಕತ್ತರಿ ಗುಣಾಕಾರ ಈ ರೀತಿನೂ ಮಾಡ್ಬೋದು. 60 into 2, AC is equal to 60 into 2 divide by √3. 60ನ್ನು ಹೇಗೆ ಬರ್ಕೋಬಹುದು ಅಂತಂದರೆ 10 ಆರ್ಲೆ 60, 10 ಆರ್ಲೆ 60, ಹೌದಾ? ನನಗಿಲ್ಲಿ ಛೇದದಲ್ಲಿ √3 ಇರೋದ್ರಿಂದ ನಾನು ಈ ರೀತಿ ಹೊಡ್ಕೊಳ್ತಾ ಇದ್ದೀನಿ. ಆರು ಆರಂದರೆ ಮೂರೆರಡಲೆ ಆರು, ಪುನಃ ಅದನ್ನು ಹೊಡ್ಕೊಂಡೆ ನಾನು. ಇಲ್ಲಿ 10 ಮೂರನ್ನು ಯಾವ ರೀತಿ ಬರಿಬೋದು ಅಂದರೆ √3 ಇಂಟು √3, ಎರಡೆರಡಲೆ ನಾಲ್ಕು ಡಿವೈಡ್ ಬೈ √3. ಒಂದು √3 ಕ್ಯಾನ್ಸಲ್ ಆಯಿತು. 10 ನಾಲ್ಕಲೆ 40 √3. ಸಪೋಸ್ ನಿಮ್ಗೆ √3 ವ್ಯಾಲ್ಯೂ ಗೊತ್ತಿದ್ದರೆ 1.73 ಇದನ್ನು ಸಹ ನೀವೇನು ಮಾಡ್ಬೋದು, ಗುಣಿಸ್ಬೋದು. ಗುಣಿಸಿದಾಗ ಎಷ್ಟಾಗುತ್ತೆ ಅಂದರೆ 69.20. ಬೇಕಾದರೆ ಗುಣಿಸಿ ನೋಡೋಣ. 1.73 ಇಂಟು 40, ಝೀರೋವನ್ನು ಬಿಡೋಣ, ಮೊದಲಿಗೆ ಹಚ್ಕೊಂಡ್ಬಿಡೋಣ. ನಾಲ್ಕು ಮೂರಲೆ 12, ಕೈಲ ಬಂತು ಒಂದು. ನಾಲ್ಕು ಏಳು 28, ಒಂದು 29, ಕೈಲ ಬಂತು ಎರಡು. ನಾಲ್ಕು ಒಂದಲೇ ನಾಲ್ಕು, ಐದು ಆರು.
ಸಾರಿ, ಆರಾಯಿತು. ಈಗ ನೋಡ್ರಿ, ಪಾಯಿಂಟ್ ಆದ ನಂತರ ಎರಡು ಅಂಕಿ ಆದ ನಂತರ ಪಾಯಿಂಟ್ ಅಂದರೆ 69.20 ಏನಾಗುತ್ತೆ, ಎತ್ತರದಲ್ಲಿ ಇದೆ. 69.20. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದಾಗ 1.6 ಮೀಟರ್ ಪ್ರತಿಮೆಯೊಂದನ್ನು, ವಿದ್ಯಾರ್ಥಿಗಳೇ, ನೆಟ್ವರ್ಕ್ ಇಶ್ಯೂ ಆಗ್ತಾ ಇದೆ ಬಹಳಷ್ಟು ಇದಾಗಿರೋದ್ರಿಂದ ನಾನು ಈ ಒಂದು ವಿಷಯವನ್ನು ನಾಳೆ ಸರಿಯಾಗಿ 7 ಗಂಟೆಗೆ ಚರ್ಚೆಯನ್ನು ಮಾಡುತ್ತೇನೆ.